ನಮಸ್ಕಾರ ಎಲ್ಲ ರೈತರಿಗೂ, ಪುಟ್ಟ ಲಾಕ್ಸ್ ಯೂಟ್ಯೂಬ್ ಚಾನಲ್ ಸ್ವಾಗತ. ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂದ್ರೆ ಕೋಲಾರದಲ್ಲಿ ಒಂದು ನರ್ಸರಿಯಲ್ಲಿದ್ದೀನಿ. ಸಿ ಎಮ್ ಆರ್ ಮಂಡಿ ಅವರದೇ Nursery ಇದು ಸ್ವಲ್ಪ ಇದು. ಅದಕ್ಕೆ ಬಂದಿದ್ದೀನಿ. ಏನಕ್ಕಪ್ಪ ಅಂದರೆ ಟೊಮೊಟೊ ತಳಿ ತುಂಬ ಚೆನ್ನಾಗಿ ಇಲ್ಲಿ ಕೊಡ್ತಾ ಇದ್ದಾರೆ ರೈತರಿಗೆ. ಅದಕ್ಕೆ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ನಮ್ಮ ಇಲ್ಲಿ Nursery ಅವ್ರನ್ನ ಕೇಳಿ ಇನ್ನೂ ಹೆಚ್ಚಿನ ಮಾಹಿತಿ ಪಡೋಣ ಅಂತ ಬಂದಿದ್ದೀವಿ ಇವತ್ತು. ದಯವಿಟ್ಟು ಈ ವಿಡಿಯೋ ಫುಲ್ಲ ವಾಚ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀವಿ, ರೈತರಿಗೆ ಅನುಕೂಲ ಆಗೋಂಥ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಇನ್ನೊಬ್ಬ ರೈತರಿಗೆ ಈ ವಿಡಿಯೋ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ಇವಾಗ ಈ ನರ್ಸರಿಯಲ್ಲಿ ಏನೇನು ತಳಿ ಹಾಕ್ತಾ ಇದ್ದಾರೋ, ಏನೇನು ಮಾಡ್ತಾ ಇದ್ದಾರೋ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಯಾವ ತಳಿ ನಾಟಿ ಮಾಡಬೇಕು, ಯಾವ ಟೈಮಲ್ಲಿ, ಬೇಸಿಗೆ ಕಾಲದಲ್ಲಿ ಯಾವ ತಳಿ ತಳಿ ನಾಟಿ ಮಾಡಬೇಕು, ಮಳೆಗಾಲದಲ್ಲಿ ಯಾವ ತಳಿ ನಾಟಿ ಮಾಡಬೇಕಂತ ನಮ್ಮ ರೈತರಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಇದೆ. ದಯವಿಟ್ಟು ಈ ವಿಡಿಯೋ ಫುಲ್ಲಾಗಿ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಮಾತಾಡೋಣ.
ಇದು ನೋಡಿ, ಇದು ಒಂದು ಮಂತು ಸಸಿ, ಇದು ಯೋಗಿ ತರ್ಟಿ ಫೈವ್ ಅಂತೇಳಿ. ನೋಡಿ, ಇದು ಸ್ಟೆ ಸ್ಟೆಮ್ಮು ತುಂಬ ಹಾರ್ಡಿದೆ. ಹಾರ್ಡಿರೋದ್ರಿಂದ ನಮಗೆ ನಾಟಿ ಮಾಡಿ ಮಳೆಗಾಲದಲ್ಲಿ ಮಷ್ಕಟ್ ಅನ್ನೋದು ಬರೋದಿಲ್ಲ. ಈ ಈಗ ಬೇರೆ ಕಡೆ ಲ್ಯಾಂಕ್ ಇರೋ ತುಂಬ ಲೆಂತ್ ಇದ್ದು ಗ್ರೀನಿಶಾಗಿ ತುಂಬ ಲೆಂತ್ ಇರುತ್ತೆ, ಅವನ ನಾಟಿ ಮಾಡ್ತಾ ತಕ್ಷಣ ಸತ್ತೋಗ್ಬಿಡುತ್ತೆ. ಇವು ಸಾಯೋದಿಲ್ಲ, ಇವು ಪರ್ಸೆಂಟೇಜ್ ಆಫ್ ಕಡಿಮೆ ಇರುತ್ತೆ, ಅಂದರೆ ಸಾಯೋಕೆ ಪರ್ಸೆಂಟೇಜ್ ಕಡಿಮೆ ಇರುತ್ತೆ. ಏನೋ ನಮ್ಮ ನೀರು ಹೋಗ್ದಿರೋನೋ ಇಲ್ಲ ಇರುವೆ ಏನಾದರೂ ಹೊಡೆದ್ರೆ ಆ ಥರ ಕಂಪ್ಲೇಂಟ್ ಬರ್ಬೋದು. ಬಟ್ ಮಷ್ಕಟ್ ಅನ್ನೋದು ತುಂಬ ಕಡಿಮೆ ಬರುತ್ತೆ ಇದರಲ್ಲಿ, ಅಂದರೆ ಆಡಿರುತ್ತೆ. ನಾವೇನು ಮಾಡ್ತೀವಿ ಅಂದರೆ ಇಲ್ಲೇ ಆರ್ಡ್ನಿಂಗ್ ಮಾಡಿರ್ತೀವಿ ಸಸಿನ. ಆರ್ಡ್ನಿಂಗ್ ಮಾಡಿರೋದ್ರಿಂದ ತುಂಬ ಗಟ್ಟಿಯಾಗಿ ಬರುತ್ತೆ ಸ್ಟೆಮ್. ಇದು ಸ್ಟೆಮ್ ಗಟ್ಟಿಯಾಗಿ ಬರುತ್ತೆ. ಮತ್ತು ರೂಟ್ಸ್ ನೋಡಿ, ನೀವು ರೂಟ್ಸ್ ನೋಡ್ಬೋದು. ವೈಟ್ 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 ಬೇರೆ ಇದೆಯಲ್ಲ, white white roots white roots ತುಂಬ ಬಂದಿರುತ್ತೆ ಇದರಲ್ಲಿ. ಈ ಒಂದು ಮಂತ್ ಸಸಿಗೆ ಇಷ್ಟು ರೂಟ್ ಆಗಿರುತ್ತೆ. ಮತ್ತು ಅಲ್ಲಿ ನಾವು ನಾಟಿ ಮಾಡ್ತಿದ್ದಂಗೆ ಹೊಸ ರೂಟ್ಸು ಭೂಮಿ ಒಳಗಡೆ ಬೇಗನೆ ಹೋಗುತ್ತೆ.
ಬೇಸಿಗೆ ಕಾಲಕ್ಕೆ ಯಾವ ತಳಿ ಸೂಕ್ತವಾಗಿರುತ್ತೆ?
ಬೇಸಿಗೆಗೆ ಸೀಡ್ ವೆರೈಟಿ ಮಾಡ್ತೀನಿ ಅಂದರೆ ನಮ್ಮ ಕೋಲಾರಗೆ ಶೂಟ್ ಆಗಿರೋವಂಥದ್ದು ಒಂದು ಚಾಮ್ ತರ್ಟಿ ತ್ರೀ ಅಂತ, ಇನ್ನೊಂದು ಅಂಬರೀಷ ಅಂತೇಳಿ. ಎರಡು ವೆರೈಟಿ ಸೀಡ್ ವೆರೈಟಿಗಳಲ್ಲಿ ಚೆನ್ನಾಗಿ ಆಗ್ತಾದೆ ಈಗ ಸದ್ಯಕ್ಕೆ.
ನಾಟಿಯಲ್ಲಿ
ನಾಟಿನಲ್ಲಿ ಸ್ವಲ್ಪ ಎಲ್ಲ ನಮ್ಮ ಕೋಲಾರದಲ್ಲಿ ಕಂಪ್ಲೇಂಟ್ ಜಾಸ್ತಿ ಇದೆ ನಾಟಿ ವೆರೈಟಿಗಳು, ಯಾಕಂದರೆ ವೈರಸ್ ಜಾಸ್ತಿ ಬರ್ತದೆ Kolar ಏರಿಯಾ.
ಹ್ಞೂ ಹ್ಞೂ
ಅಲ್ಲಿ ಇಲ್ಲಿ ಸ್ವಲ್ಪ ನಾ ಸ್ವಲ್ಪ ಜೈ ಹೋ ಮಾಡ್ಕೊಬೋದು, ಅದು ಬಿಟ್ಟರೆ ಚಾಂಪಿಯನ್ನು ಇದು ಮಾಡ್ಕೊಬೋದು.
ಹ್ಞೂ ಹ್ಞೂ
ಮತ್ತು ಅದಿಕ್ಕೆ ಮಾಡ್ಕೊಬೋದು, ಅದಕ್ಕೆ ತುಂಬ ಗಟ್ಟಿ ಬರ್ತಾಯಿದೆ ಕಾಯಿ.
ಹ್ಞೂ ಹ್ಞೂ
ಮಾರ್ಕೆಟಲ್ಲೂ ಒಳ್ಳೆ ರೇಟ್ ಆಗ್ತಾಯಿದೆ, ಮೂವ್ಮೆಂಟ್ ಆಗ್ತಿದೆ. ಅದಕ್ಕೆ ಮಾಡ್ಕೊಬೋದು ಬೇಸಿಗೆನೆಲ್ಲ ಆದರೆ ಸೀಸನಲ್ಲಿ.
ಮಳೆ ಮಳೆಗಾಲದಲ್ಲಿ
ಮಳೆಗಾಲದಲ್ಲಿ ಈ ಅಧಿರಾಜ್ ಅಂತೇಳಿ ಅವ್ರದ್ದೇ ಅಧಿರಾಜ್ ಅಂತೇಳಿ ಬರ್ತಿದೆ, ಅದು ಚೆನ್ನಾಗಿದೆ ಅಧಿರಾಜ್ ಅಂತೇಳಿ.
ಹಾಂ ಹ್ಞೂ ಹ್ಞೂ
ಸೊ ಅದನ್ನು ಮಾಡ್ಕೊಬೋದು, ಅಧಿರಾಜು ಚೆನ್ನಾಗಿದೆ ಮಳೆಗಾಲಕ್ಕೆ.
ಹ್ಞೂ
ಮತ್ತು ಜೈ ಹೋನು ಮಾಡ್ಕೊಬೋದು ಮಳೆಗಾಲಕ್ಕೆ, ಅದು ಚೆನ್ನಾಗಿದೆ.
ಹ್ಞೂ ಹ್ಞೂ
ಚಾಂಪಿಯನ್ ಅಂತಿದೆ, ಅದು ಮಾಡ್ಕೊಬೋದು. ಈ ಸಾಹೋ ಅದು ಮಾಡ್ಕೊಬೋದು.
ಹ್ಞೂ
ಅದು ಮಾರ್ಕೆಟ್ಗೆ ಶೂಟ್ ಆಗಿರೋದು ವೆರೈಟಿ ಅಂದರೆ ಸಾಹೋ, ಅದನ್ನು ಬಿ ಇವಾಗ ಅಧಿರಾಜು ಶೂಟ್ ಆಗ್ತಾಯಿದೆ.
ಹ್ಞೂ
ಈ ಎರಡೂ ಶೂ ಮಾರ್ಕೆಟಲ್ಲಿ ವ್ಯಾಪಾರಸ್ಥರು ತುಂಬ ಡಿಮ್ಯಾಂಡಲ್ಲಿ ಸೇಲ್ಸ್ ಕೇಳ್ತಿದ್ದಾರೆ.
ಹಾಂ,
ಮತ್ತು ಯಾ ನಮ್ಮ ಕೋಲಾರಿಗೆ ಶೂಟ ಬೆಳೆ ಆಗ್ತಾ ಇರೋದು ಸ್ವಲ್ಪ ಈಗ ಅದಿರಾ ಚೆನ್ನಾಗಿ ಹೋಗ್ತಾಯಿದೆ, ಜೈ ಹೋ ಚೆನ್ನಾಗಿ ಹೋಗ್ತಾಯಿದೆ. ಇದು ರೋಲಿಂಗ್ ಸಿಸ್ಟಮ್. ಇದು ಮಳೆಗಾಲದಲ್ಲಿ ಮಳೆ ಬಂತು ಅಂದರೆ ನಾವು ಸುಮ್ಮನೆ ಒಂದು ಹತ್ತು ನಿಮಿಷಕ್ಕೆಲ್ಲ Nursery ಎಲ್ಲ ಪೂರ್ತಿ ರೋಲಿಂಗ್ ಮಾಡಿಬಿಡ್ತೀವಿ ಕಡೆ ಈ ಥರ. ಸೊ ಮತ್ತು ಇನ್ನೊಂದು ಏನಂದರೆ ಇದ್ರಲ್ಲಿ ಅಡ್ವಾಂಟೇಜು ವೆಂಟಿಲೇಷನ್ ಇರುತ್ತೆ, ಗಾಳಿ ವಾತಾವರಣ ಚೆನ್ನಾಗಿರುತ್ತೆ. ಗಾಳಿ ನಿಮ್ಮ ಮಳೆ ಎಷ್ಟೇ ಬಿದ್ರೂ ಒಂದು ವಾರ ಎಂಟು ದಿವಸ ಜಡಿ ಜಡಿ ಹಿಡ್ಕೊಂಡ್ರು ಮಳೆ ಬೀಳ್ತಾ ಇದ್ರು ಕೂಡ ಗಾಳಿ ವಾತಾವರಣ ಇರುತ್ತೆ, ರೋಗ ಬರೋದಿಲ್ಲ ಇದರಲ್ಲಿ, ಸಸಿಗೆ ಏನು ಡ್ಯಾಮೇಜ್ ಆಗೋಲ್ಲ. ಮತ್ತು ಗಾಳಿ ವಾತಾವರಣ ಇರೋದ್ರಿಂದ ಲ್ಯಾಂಕಿ ಬರೋಲ್ಲ. ಬೇ ಮಳೆಗೆ ಫುಲ್ ಕವರ್ ಮಾಡಿಬಿಟ್ರೆ ಲ್ಯಾಂಕಿ ಸೊ ಸೊ ಸಸಿ ತುಂಬ ಹೈಟ್ ಬಂದ್ಬಿಡುತ್ತೆ, ಇದರಲ್ಲಿ ಲ್ಯಾಂಕಿ ಬರೋಲ್ಲ. ಅಷ್ಟೇ ಚೆನ್ನಾಗಿ ಚಿಕ್ಕದಾಗಿ ಅಷ್ಟೇ ಇರುತ್ತೆ ಇದು. ಇದೆಯಲ್ಲ ಎಲ್ಲ ಬೆಂಗಳೂರಿಂದನೇ ಮೆಟೀರಿಯಲ್ ತರಿಸಿದ್ದು ನೋಡಿ ಈ ಥರ. ಮತ್ತು ರೋಲಿಂಗು ಅಷ್ಟೇ, ಈಸಿ ಮೆಥಡ್ ರೋಲಿಂಗ್ ಆಗೋದು ಇದು,
ಯಾವ ರೀತಿ ಮಾಡಿದ್ರ?
ಈಸಿ ಮೆಥಡಲ್ಲಿ ಆಗುತ್ತೆ.
ಒಂದು ಕಡೆಯಿಂದ ಒಂದು ಕಡೆವರೆಗೂ ಆರಾಮಾಗಿ.
ಹಾಂ,
ಯಾವ
ಮಳೆ ಬಂತಾ ಸಡನ್ನಾಗಿ ನೋಡಿ ಈ ಥರ ಇಲ್ಲಿ ಇಟ್ಬಿಡ್ತೀವಿ, ಇಲ್ಲಿ ಕಟ್ಬಿಟ್ಟಿರ್ತೀವಿ.
ಹ್ಞೂ
ಮಳೆ ಬಂತು ಅಂದರೆ ಎರಡು ನಿಮಿಷ ಸೆಕ್ ಒಂದು ಒಂದೇ ಸೆಕೆಂಡ್ಗೆ ಕೆಳಗಡೆ ಬಂದ್ಬಿಡುತ್ತೆ.
ಕೆಳಗಡೆ ಬಿಚ್ಕೊಂಡು ಬಿಚ್ಕೊಂಡು ಹೋಗ್ತಾಯಿದ್ರೆ ಹೋಗ್ತಾ ಇರುತ್ತೆ.
ಮತ್ತು ಮ ಗಾಳಿ ಈ ಕಡೆಯಿಂದ ಆ ಕಡೆನೂ ಓಪನ್ ಇರುತ್ತೆ, ಈ ಕಡೆನೂ ಓಪನ್, ಗಾಳಿ ಏರೇಷನ್ ಹೋಗ್ತಾ ಇರ್ತದೆ.
ಹ್ಞೂ ಹ್ಞೂ
ಗಾಳಿ ವಾತಾವರಣ ಇರೋದ್ರಿಂದ ಬ್ಲೈಟು ಈ ಥರದ್ದೇನು ಬರೋದಿಲ್ಲ. ಹ್ಞೂ
ನಾನು ದೇವಸ್ಥಾನ ಹೋಗಿದ್ದೆ, ಬಟ್ ಅಷ್ಟು ಇಷ್ಟು ನೀಟಾಗಿ ಇದು ಮಳೆಗೆ ಸಿಸ್ಟಮ್ ಅಲ್ಲಿ ನೋಡಿಲ್ಲ ನಾನು.
ಹಾಂ,
ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಎಲ್ಲ ಮಾಡಿದ್ದಾರೆ ತುಂಬ ಜನ, ಬಟ್ ನಮ್ಮ ಸ್ವಲ್ಪ ಹೈಟಾಗಿ ಮಾಡಿದ್ದೀವಿ. ಗಾಳಿ ವಾತಾವರಣ ವೆಂಟಿಲೇಷನ್ ಚೆನ್ನಾಗಿ ಹಾಂ ಚಿಕ್ಕ ಚಿಕ್ಕದಾಗಿ ಮಾಡಿದ್ದಾರೆ ಕೆಲವರೆಲ್ಲ.
ಹ್ಞೂ ಹಾಂ, ಸ್ವಲ್ಪ ಚಿಕ್ಕದಾಗಿ ಮಾಡಿದ್ದು, ಸ್ವಲ್ಪ ಇದು ಮಾಡಿದ್ದಾರೆ.
ನಾನು ಸ್ವಲ್ಪ ನೋಡಿ ಈಗ ನಮ್ಮದು ಐದು ಫೀಟ್ ಐದು ಫೈವ್ ಪಾಯಿಂಟ್ ಫೈವ್ ತನಕ ಬರುತ್ತೆ.
ಅದೇ ಮಳೆ ಬಂದು ಸಡನ್ ಟಕ ಟಕಣ ಬಿಚ್ಕೊಂಡು ಬರ್ತಾ ಇರ್ಬೋದು.
ಹಾಂ, ಬಿಚ್ಕೊಂಡು ಬರುತ್ತೆ, ಫೈವ್ ಫೀಟ್ವರೆಗೂ ಬರುತ್ತೆ ನಮ್ಮದು ಇದು.
ಈ
ಈಗ ನಮ್ಮಲ್ಲಿ ತುಂಬ ವೆರೈಟಿಗಳಿದೆ. ಫಸ್ಟ್ ನಮಗೆ ಮೆಜಾರಿಟಿ ಸಾಹೋ ಹೋಗುತ್ತೆ, ಜೈಹೋ ಹೋಗುತ್ತೆ. ಈಗ ಈ ಸೀಸನಲ್ಲಿ ಜೈಹೋ ಜಾಸ್ತಿ ಹೋಗ್ತಾಯಿದೆ, ಮತ್ತು ಪ್ರಿಷಿ ಹೋಗ್ತಾಯಿದೆ, ಮತ್ತು ಚಾಂಪಿಯನ್ ಹೋಗ್ತಾಯಿದೆ. ಸೀಡ್ ವೆರೈಟಿನಲ್ಲಿ ಯೋಗಿ ತರ್ಟಿ ಫೈವ್ ಹೋಗ್ತಾಯಿದೆ. ಅಂಬರೀಷ ನೆಕ್ಸ್ಟು ಯೋಗಿ ತರ್ಟಿ ಫೈವ್ ಆದಮೇಲೆ ಅಂಬರೀಷ ಹೋಗ್ತಾಯಿದೆ. ಇದು ಅಂಬರೀಷ ಅಂತ ಇದ್ದೀನಿ, ಆರ್ಯಮಾನ್ ಹೋಗುತ್ತೆ. ಆಮೇಲೆ ಅಧಿರಾಜ್ ಅಂತ ನಾಟಿ ವೆರೈಟಿ ಹೊಸ್ದಾಗಿ ಲಾಂಚ್ ಆಗಿದೆ, ಸೆಮಿನಿಸ್ ಕಂಪ್ನಿ ಅವ್ರದ್ದು ಅಧಿರಾಜ್ ಅಂತೇಳಿ, ಅದು ಚೆನ್ನಾಗಿದೆ. ಅದಿಕ್ ಸೀಸನ್ಗೆ ಅಧಿಕ್ ಅಂತೇಳಿ ಹೋಗುತ್ತೆ, ಸೀಸನಲ್ಲಿ ಅಧಿಕ್ ಅಂತೇಳಿ ಹೋಗುತ್ತೆ.
ಹ್ಞೂ
ಈಗ ಮಳೆಗಾಲ ಆಗಿರೋದ್ರಿಂದ ಅವರು ಅಧಿರಾಜ್ ಅಂತ ಹೊಸ ವೆರೈಟಿ ಲಾಂಚ್ ಮಾಡಿದ್ದಾರೆ. ಅವರು ಇನ್ನೊಂದು ವೆರೈಟಿನೂ ಇದೆ ಅಂಶುಮಾನ್ ಅಂತೇಳಿ, ಆ ಅಂಶುಮಾನ್ ವೆರೈಟಿ ಹೋಗ್ತಾಯಿದೆ. ಸುಮಾರು ವೆರೈಟಿಗಳು ರೈತರ ರಿಕ್ವೈರ್ಮೆಂಟ್ ಮೇಲೆ ನಾವು ಹಾಕ್ತಾ ಇರ್ತೀವಿ.
ಅಣ್ಣ, ಕರೆಕ್ಟ್ ಲೊಕೇಶನ್ ಎಲ್ಲ ಇದೆ?
ಇದು ಚಿಕ್ಕಹಸಾಳ, Kolar ಎ ಪಿ ಎಮ್ ಸಿಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. Kolar ಬಂಗಾರಪೇಟೆ ಹೈವೇಯಿಂದ, ಈ ಬಂಗಾರಪೇಟೆ ಫ್ಲೇವರಿಂದ ಮೂರು ಕಿಲೋಮೀಟ್ರ್, ಬಂಗಾರಪೇಟೆ ಮೇನ್ ರೋಡು ಚಿಕ್ಕಹಸಾಳ, ಚಿಕ್ಕಹಸಾಳದಿಂದ ಛತ್ರಕೋಡಹಳ್ಳಿ ರೋಡು ನಮ್ಮದು ಇರೋದು. C K S Newtech agro nursery ಅಂತ.
ಕರೆಕ್ಟ್ ಲೊಕೇಶನ್ ಎಲ್ಲಿದೆ ಅದು?
ಇದು ಚಿಕ್ಕಹಸಾಳ, Kolar ಎ ಪಿ ಎಮ್ ಸಿಯಿಂದ ಐದು ಕಿಲೋಮೀಟ್ರ್ ಆಗುತ್ತೆ. Kolar ಬಂಗಾರಪೇಟೆ ಹೈವೇಯಿಂದ, ಈ ಬಂಗಾರಪೇಟೆ ಫ್ಲೇವರಿಂದ ಮೂರು ಕಿಲೋಮೀಟ್ರ್, ಬಂಗಾರಪೇಟೆ ಮೇನ್ ರೋಡು ಚಿಕ್ಕಹಸಾಳ, ಚಿಕ್ಕಹಸಾಳದಿಂದ ಛತ್ರಕೋಡಹಳ್ಳಿ ರೋಡು ನಮ್ಮದು ಇರೋದು. C K S Newtech agro nursery ಅಂತ. ಇದು ಕ್ಯಾಬೇಜ್ ಸಸಿ, ರಾಧಾ ಅಂತೇಳಿ ವೆರೈಟಿ. ಇದು ಇಪ್ಪತ್ತ ಮೂರು ನಾಲ್ಕು ಇಪ್ಪತ್ತೈದು ದಿವಸ ಆಗಿದೆ. ಇದು ನೋಡಿ ರೂಟ್ಸ್ ನೋಡಿ ಯಾವ ರೀತಿ ಬಂದಿದೆ ಅಂತ ನೋಡ್ಬೋದು. ಈ ಥರ ನೋಡಿ ಹಿಂಗೆ ಬರುತ್ತೆ ರೂಟ್ಸ್. ಇದನ್ನು ನೀವು ಎತ್ಕೊಂಡೋಗಿ ಸುಮ್ಮನೆ ನಾಟಿ ಮಾಡಿಕೊಂಡು ಏನು ಸಸಿ ಸಾಯೋದಿಲ್ಲ, ಈ ಥರ ರೂಟ್ ಡೆವಲಪ್ಮೆಂಟ್ ಆಗಿದರೆ.
ಹೆಂಗ್ ಬಂದ್ರು ಸಾಯಲ್ಲ ಅದು.
ಈಗ ನೋಡಿ ಕಾಲಿಫ್ಲವರ್ ಸಿಗುತ್ತೆ ನೋಡಿ, ಇದು ಎಲ್ಲ ಕಾಲಿಫ್ಲವರ್ ಇದೆ. ಇಲ್ಲಿ ಕಾಲಿಫ್ಲವರ್ಸ್ ಇದೆ. ಇದು ಆಲ್ಮೋಸ್ಟ್ ಎಲ್ಲ ಇಂಡೆಂಟ್ ಇದೆ. ಕ್ಯಾಬೇಜು ಅಷ್ಟೇ, ಇದು ಇಂಡೆಂಟ್ ಇದೆ. ದಾವಲ್ ಅಂತೇಳಿ ಇದು ವ್ಯಾಪಾರಸ್ಥರಿಗೆ ಒಳ್ಳೆ ಸೂಟ್ ಆಗೋಂಥ ವೆರೈಟಿ ಡಾವಲ್. ಇದು ರಾಧಾನು ಅಷ್ಟೇ, ಗಡ್ಡೆಕೋಸು ವೆರೈಟಿ. ಕೆಲವು ಹರಿರಾಣಿ ಹಾಕ್ತೀವಿ ಗಡ್ಡೆಕೋಸಲ್ಲಿ, ಕ್ಯಾಬೇಜಲ್ಲಿ.
ರೈತರು ಕೇಳಿದರೆ ಯಾವ್ದು ನಾರದು ಹಾಕ್ಕೊಡ್ತೀರಾ?
ಹಾಂ, ಯಾವ್ದು ಬೇಕಾದರೂ ಅದನ್ನ ಹಾಕ್ಕೊಡ್ತೀವಿ. ಕ್ಯಾಬೇಜಲ್ಲಿ ಹರಿರಾಣಿ ಕೇಳ್ತಾರೆ ಮಳೆಗಾಲದಲ್ಲಿ, ಹರಿರಾಣಿನ ಹಾಕ್ಕೊಡ್ತೀವಿ. ಉತ್ತಮ್ ಇದೆ, ಚಾಮುಂಡಿ ಇದೆ ಕ್ಯಾಬೇಜಲ್ಲಿ. ಹಾಂ ಹಾಂ tomato, cabbage, cauliflower, tomato main ನಮ್ಮದು.
ಟೊಮೊಟೊ ಮೈನ್ ಕ್ಯಾಬೇಜು. ಹಾಂ, ನೋಡಿದ ರೈತರೆ, ಇದು ಈ Nurseryಯಲ್ಲಿ ಯಾವ ತಳಿ ನಾಟಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ದಯವಿಟ್ಟು ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜು ಅದಕ್ಕೆ ಕಾಲ್ ಮಾಡಿ. ನಿಮ್ಗೆ ಯಾವ್ದು ನಾರು ಬೇಕೋ ಅವ್ರು ಫಸ್ಟೇ ಆರ್ಡರ್ ಮಾಡಿದರೆ ಅವ್ರು ಹಾಕಿ ಇಕ್ಕಿರ್ತಾರೆ. ಇಲ್ಲ ಸ್ವಲ್ಪ ನಾರು ಇರುತ್ತೆ, ಹೋಗಿ ನೀವು ತೊಗೊಂಬರ್ಬೋದು ಅಲ್ಲಿಂದನೇ ಹೋಗಿ. ದಯವಿಟ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ತುಂಬ ಯೂಸ್ ಆಗುತ್ತೆ. ನಾ ಟೊಮೊಟೊದಲ್ಲಿ ಎಸ್ಪೆಷಲಿ ಟೊಮೊಟೊದಲ್ಲಿ ತುಂಬ ಚೆನ್ನಾಗಿ ಇಲ್ಲಿ ಒಳ್ಳೊಳ್ಳೆ ನಾರು ಕೊಡ್ತಾಯಿದ್ದಾರೆ. ದಯವಿಟ್ಟು ವಾಚ್ ಮಾಡಿ, ಹೋಗಿ ನೋಡಿ. ಸಿ ಎಮ್ ಆರ್ ಅವ್ರದ್ದೇ ಆಗಿರೋದ್ರಿಂದ ಟೊಮೊಟೊ ನಾರು ತುಂಬ ಚೆನ್ನಾಗಿ ರೈತರಿಗೆ ಕೊಡ್ತಾಯಿದ್ದಾರೆ. ದಯವಿಟ್ಟು ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ನಿಮ್ಗೇನು ಆರ್ಡ್ರ್ ಬೇಕಿದ್ದರೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಫೋನ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಮಾಡಿ. ಆರ್ಡ್ರ್ ಕನ್ಫರ್ಮ್ ಮಾಡಿದರೆ ಅವರು ನಾರು ಹಾಕ್ಕೊಡ್ತಾರೆ. ಇಲ್ಲಾಂದರೆ ನಾರು ಇರುತ್ತೆ, ದಯವಿಟ್ಟು ಹೋಗಿ ಚೆಕ್ ಮಾಡಿ. ಮೇ ಬಿ ನಿಮ್ಮ ಟೈಮ್ ಇದು ಸಿಗುತ್ತೆ. ಟೊಮೊಟೊದಲ್ಲಿ ಎಲ್ಲ ಥರ ತಳಿಗಳು ಸಿಗುತ್ತೆ ಇಲ್ಲಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.